ಎಲ್ಲರಿಗೂ ನಮಸ್ಕಾರ. Athe Sose Aduge Mane ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮಜ್ಜಿಗೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಕರಿಬೇವು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಎಣ್ಣೆ ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಪೇಸ್ಟು. ಈ ಮೆಣಸಿನ್ಕಾಯಿ ಪೇಸ್ಟಲ್ಲಿ ಒಂದು ಅರ್ಧ ಶೇಂಗಾ ಬೀಜದಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ ನಾನು. ಮೊಸರು, ಅರ್ಧ ಪ್ಯಾಕೆಟ್ ಮೊಸರು. ಅರ್ಧ ಪ್ಯಾಕೆಟ್ ಮೊಸರು ತೊಗೊಂಡಿದ್ದೀನಿ, 3 ಜನಕ್ಕಾಗೋಷ್ಟು ಮಜ್ಜಿಗೆ ಸಾರು ಮಾಡೋಕ್ಕೆ. ಇದನ್ನು ಮಜ್ಜಿಗೆ ಮಾಡ್ಕೊತೀನಿ ನಾನು ಫಸ್ಟು. ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು, 3 ಜನಕ್ಕಾಗೋಷ್ಟು. ಇಷ್ಟು ತೆಳ್ಳಗಾದರೆ ಸಾಕು, ತುಂಬ ಗಟ್ಟಿ ಇದ್ದರೆ ಊಟ ಮಾಡೋಕ್ಕಾಗಲ್ಲ ಚೆನ್ನಾಗಿ. ಈ ಥರ ಇದ್ದರೆ ತಟ್ಟೆಲಿ ಹಾಕ್ಕೊಂಡು ಅದು ರೈಸಲ್ಲಿ ಊಟ ಮಾಡೋಕ್ಕೂ ಬರುತ್ತೆ, ಹಂಗೇನೆ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು. ಮಜ್ಜಿಗೆಗೆ ಸ್ವಲ್ಪ ಒಗ್ಗರಣೆ ಹಾಕೋಣ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಸಾಸಿವೆ ಜೊತೆಗೆ ಒಗ್ಗರಣೆಗೆ ಹಾಕಿದ್ದೀನಿ ಅದನ್ನು. ಈಗ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ. ಇದನ್ನು ಇದರಲ್ಲೇ ರೋಸ್ಟ್ ಮಾಡ್ಕೊತೀನಿ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ. ಈಗ ಸ್ವಲ್ಪ ಕರಿಬೇವು ಹಾಕ್ತೀನಿ. ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನಾನು. ಒಂದು ಅರ್ಧ ಶೇಂಗಾ ಬೀಜದಷ್ಟು ಸ್ವಲ್ಪ ಅರಿಶಿನ ಹಾಕಿದ್ದೀನಿ ನಾನು ಮೆಣಸಿನ್ಕಾಯಿ ಪೇಸ್ಟ್ ಒಳಗೆ. ಅರಿಶಿನ ಹಾಕೋದ್ರಿಂದ ನೆಗಡಿ ಕೆಮ್ಮು ಏನೂ ಆಗಲ್ಲ ಅಂತಂದು ಅರಿಶಿನ ಹಾಕಿದ್ದೀನಿ. ಈ ಮಜ್ಜಿಗೆ ಸಾರು ಇರೋದ್ರಿಂದ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರಿಶಿನ ಪುಡಿ ಇರೋದ್ರಿಂದ ಕೆಮ್ಮಾಗಲ್ಲ, ಏನಾಗಲ್ಲ, ಸ್ವಲ್ಪ ಜಾಸ್ತಿ ಕುಡಿದ್ರೂ ಊಟ ಮಾಡಿದ್ರೂ. ಹಂಗಾಗಿ ಒಂದು ಅರ್ಧ ಶೇಂಗಾ ಬೀಜ ಅರಿಶಿನ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀನಿ ಚೆನ್ನಾಗಿ ಇದರಲ್ಲಿ. ಈಗ ಇದನ್ನು ಒಗ್ಗರಣೆ ಮಜ್ಜಿಗೆಗೆ ಹಾಕೋದು. ಈಗ ಇದನ್ನ ಒಗ್ಗರಣೆ ಹಾಕಿದ್ನಲ್ಲ, ಮೆಣಸಿನ್ಕಾಯಿ ಪೇಸ್ಟು, ಅಲ್ಲ ಬೆಳ್ಳುಳ್ಳಿದು, ಜೀರಿಗೆ, ಸಾಸಿವೆ ಎಲ್ಲ, ಅದನ್ನು ಈ ಮಜ್ಜಿಗೆಗೆ ಹಾಕ್ತಾಯಿದ್ದೀನಿ ನಾನೀಗ. ಇಷ್ಟಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸ್ಕೊಳೋದು ಈ ಥರ. ಈಗ ಮಿಕ್ಸ್ ಮಾಡ್ಕೊಳ್ರಿ ಇದನ್ನ ಚೆನ್ನಾಗಿ. ಇಷ್ಟಾದರೆ ಆಯಿತು. ನಾನು ಜಾಸ್ತಿ ಏನು ಅರಿಶಿನ ಹಾಕಿಲ್ಲ, ಒಂದು ಅರ್ಧ ಶೇಂಗಾ ಬೀಜ ಅಷ್ಟೇ.
ಈ ತಂಪಿರೋದಕ್ಕೆ ಕೆಮ್ಮು ನೆಗಡಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಅರಿಶಿನ ಹಾಕಿದ್ದೀನಿ. ಕಾವು ಅರಿಶಿನ ಅದು ಶೀತ ನೆಗಡಿ ಕೆಮ್ಮು ಕಡಿಮೆ ಮಾಡುತ್ತೆ. ಅದು MajjigeSaaru ರೆಡಿ ಇದೆ. ಬಿಸಿ ಅನ್ನದ ಜೊತೆಗೆ, ಬಿಸಿ ಮುದ್ದೆ ಜೊತೆಗೆ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೆ ಊಟ ಮಾಡೋದಾದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ರಿ. ಅನ್ನದ ಜೊತೆಗೆ ಅಂದರೆ ಸರಿಗಿರುತ್ತೆ ಇದು. ಮುದ್ದೆ ಜೊತೆಗೆ ಸ್ವಲ್ಪ ಗಟ್ಟಿ ಮಾಡ್ಕೊಂಡು ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.